ಹಾಯ್ ಎಲ್ಲರಿಗೂ, ಹೇಗಿದ್ದೀರೆಲ್ಲರೂ? Welcome to my channel Day to Day Life. ಮಧ್ಯಾಹ್ನದ ಹೊತ್ತಾಗಿದೆ, ಜೋರಾಗಿ ಮಳೆ ಬರ್ತಾ ಉಂಟು. ಸೊ ಈ ಮಳೆಗಾಲಕ್ಕೆ ಬಿಸಿ ಬಿಸಿ ಗಂಜಿ ಹಾಗೂ ಹುರುಳಿಯ ಚಟ್ನಿ ಮಾಡಿ ಊಟ ಮಾಡುವ. ಹುರುಳಿ ಚಟ್ನಿ ಮಾಡಲಿಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ಗಳು: ಹುರುಳಿ, ಕಾಲು ಕಪ್ಪು ಹುರುಳಿ, ಇದನ್ನು ಕ್ಲೀನ್ ಮಾಡಿ ತಗೊಂಡಿದ್ದೇನೆ. ಇದನ್ನು ಬಾಣಲೆಗೆ ಹಾಕಿ ಫ್ರೈ ಮಾಡಬೇಕು. ಇದನ್ನು ಫ್ರೈ ಮಾಡುವಾಗ ಇದು ಕಂದು ಬಣ್ಣ ಬರುವ ತನಕ ಫ್ರೈ ಮಾಡಬೇಕು. ಚಟ್ನಿ ಮಾಡಲಿಕ್ಕೆ ಇಲ್ಲಿ ನಾನು ಅರ್ಧ ಕಪ್ಪಿನಷ್ಟು ಕಾಯಿ ತುರಿ ತಗೊಂಡಿದ್ದೇನೆ. ಫ್ರೈ ಮಾಡಿದ ಹುರುಳಿ ಹೀಗೆ ಕಾಣ್ತದೆ ಸ್ಕ್ರೀನಿನಲ್ಲಿ ನೋಡಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತೇನೆ. ಖಾಲಿ ಫಸ್ಟಿಗೆ ನಾನು ಕಾಯಿ ತುರಿ, ಅರ್ಧ ಗಾತ್ರದ ಸಣ್ಣ ಈರುಳ್ಳಿ ಮತ್ತು ಸಣ್ಣ ಹುಣಸೆ ಹಣ್ಣು ಹಾಗೂ 4-5 ಬ್ಯಾಡಗಿ ಮೆಣಸು, ಖಾರಕ್ಕೆ ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು, ಹಾಗೂ ಸ್ವಲ್ಪ ಅರಿಶಿನ ಹುಡಿ, ಒಂದು ಲೋಟಷ್ಟು ನೀರು, ಇದನ್ನು ಹಾಗೆ ಗ್ರೈಂಡ್ ಮಾಡಬೇಕು. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗ್ರೈಂಡ್ ಆದ ನಂತರ ಹುರುಳಿಯನ್ನು ಹಾಕಿ ಪುನಃ ಗ್ರೈಂಡ್ ಮಾಡಬೇಕು. ಉಪ್ಪು ಕಮ್ಮಿ ಆಗಿದ್ದರೆ ಅದಕ್ಕೆ ಚೆಕ್ ಮಾಡಿ ಹಾಕಿ. ಬಿಸಿ ಒಳ್ಳೆ ರೀತಿಯಲ್ಲಿ ಜೋರಾಗಿ ಮಳೆ ಬರ್ತಾ ಉಂಟು. ಈ ಮಳೆಗೆ ಬಿಸಿ ಬಿಸಿಯಾದ ಗಂಜಿ ಊಟ ಹಾಗೂ ಚಟ್ನಿ ಊಟ ಮಾಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಸೊ ಊಟ ಹಾಗೂ ಚಟ್ನಿ ರೆಡಿಯಾಗಿದೆ. ಬಿಸಿ ಬಿಸಿ ಗಂಜಿ ಹಾಗೂ ಚಟ್ನಿ ರೆಡಿಯಾಗಿದೆ. ಈ ರೆಸಿಪಿ ನೀವು ಕೂಡ ಟ್ರೈ ಮಾಡಿ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. Thank you, bye bye.